ಬರ್ಬೇಕಾ ಕೇಳ್ಕೊಳ್ತಿದ್ದೀನಿ. ನೀವು ಸ್ವಲ್ಪ ಹೀರೋಯಿನ್ನೆಲ್ಲ ಹೆಂಗೆ ಕ್ಯಾಚ್ ಮಾಡ್ಕೊಳ್ತೀರಾ, ಅದ್ರ ಬಗ್ಗೆನೂ ಹೇಳ್ಕೊ.
ಸೋಲ್ಮೇಟ್ಸ್ ಈ ಸಿನಿಮಾದ ಮೇನ್ ಪಿಲ್ಲರ್ ಅಂತ ಹೇಳಿದ್ರೆ ಸ್ಟಾರ್ಟ್ ಟು ಎಂಡ್ ನಮ್ಮ producer, director Shankar sir. Cinema start ಆದಾಗ ಯಾವ ರೀತಿ ಜೋಶ್ ಒಂದು ಒಂದು ಅವರಿಗೆ ಇದಿತ್ತು, ಇವಾಗ್ಲೂ ಅದೇ ರೀತಿಲಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಜೊತೆ ಒಳ್ಳೆ ಸಿನಿಮಾ ಮಾಡಬೇಕು, ಹೊಸಬ್ರ ಜೊತೆ ಮಾಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು ಅಂತ ಅವರ ಒಂದು ಆಲೋಚನೆ. ತುಂಬ ಜನಕ್ಕೆ ಇರೋದ್ರಲ್ಲಿ ತುಂಬ ಅತಿ ಕಮ್ಮಿ ಜನಕ್ಕಿರೋರಲ್ಲಿ ಅವರಿಗೂ ಒಬ್ಬರಿಗೆ. ಸೊ ಹಾಗಾಗಿ ಒಂದು ಒಳ್ಳೆ ಹೊಸಬ್ರ ತಂಡಕ್ಕೆ, ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ಕಂಟೆಂಟ್ ಮೇನ್. ಇಲ್ಲಿ ಸಿನಿಮಾ ಕಂಟೆಂಟ್ ಬಂದು ಒಂದು ಪ್ರಕೃತಿ ಮತ್ತು ಮಾನವ ಪ್ರಕೃತಿ ಮಧ್ಯೆ ನಡೆಯುವಂಥ ಸಂಘರ್ಷ, ಮನುಷ್ಯನ ದುರಾಸೆಗಾಗಿರ್ಬೋದು, ಪ್ರಕೃತಿನ ಹೆಂಗೆ ಹಾಳು ಮಾಡ್ತಾನೆ ಅನ್ನೋದೊಂದು ಮೇನ್ ಕಾನ್ಸೆಪ್ಟು. ಅದ್ರ ಜೊತೆಗೆ ಒಂದು ಒಂದು ಬ್ಲೆಂಡ್ ಮಾಡಿರೋಂಥ ಒಂದು ಲವ್ ಸ್ಟೋರಿ, ತಾಯಿ ಮಗನ ಸೆಂಟಿಮೆಂಟ್, ಒಂದು ಎಮೋಷ್ನಲ್ ಡ್ರಾಮಾ, ಸ್ವಲ್ಪ ಹಾರರ್ ಎಫೆಕ್ಟ್, ಅಂದರೆ ಒಂದು ಪ್ರತಿಯೊಂದು ಜಾನರಲ್ಲಿ ಇರುವಂಥ ಕೆಲವೊಂದೊಂದು ಅಂಶಗಳನ್ನ ತೆಗೆದು ಮಾಡಿರೋಂಥ ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಇಂಥದ್ದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆ ಥರ ಒಂದು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲೂ ಬೋರ್ ಆಗ್ದೇ ಒಂದು ಪ್ರತಿಯೊಂದು ಸೀನ್ ಆದ್ಮೇಲೂ ಒಂದು ಸಸ್ಪೆನ್ಸ್, ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ಅಂತ. ಸೊ ಲಾಸ್ಟ್ವರೆಗೂ ಅದನ್ನು ಕಾಪಾಡ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವೆಲ್ಲ ಪ್ರಿವ್ಯೂ ನೋಡಿದಾಗ ತುಂಬ ಖುಷಿ ಪಟ್ವಿ, ತುಂಬ ಕಾನ್ಫಿಡೆನ್ಸ್ ಹೆಚ್ಚಾಯಿತು. ಹಾಗೆ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂದರೆ ಹಂಸಲೇಖ ಸರ್, ಅವ್ರ ಬಗ್ಗೆ ಎಲ್ಲ ಹೇಳಬೇಕು ಅಂತ ಇಲ್ಲ, ಯಾಕಂದರೆ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು. ಸಾಂಗ್ಸ್ ರಿಲೀಸ್ ಆದಾಗಿಂದನೂ ಸಾಂಗ್ಸ್ ಬಗ್ಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಕಿಲ ಕಿಲ ಸಾಂಗ್ ಆಗಿರ್ಬೋದು, ಬಣ್ಣ ಬಣ್ಣ, ಅಥವಾ ಹೊಸಬ್ರು ತಂಡಕ್ಕೆ ಈ ಥರ ಒಂದು ರೆಸ್ಪಾನ್ಸ್ ಸಿಕ್ಕೋದು ತುಂಬ ಖುಷಿ. ಹಾಗೆ ಅಪ್ರಿಸಿಯೇಷನ್ಸ್ ಕೂಡ ತುಂಬ ಬರ್ತಾ ಇದೆ. ಇದೇ 19ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಒಂದು ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಮೀಡಿಯಾದವರು, ಫ್ಯಾಮಿಲಿ, ಫ್ರೆಂಡ್ಸ್, ಜನರು ಪ್ರತಿಯೊಬ್ಬರು ಸಪೋರ್ಟ್ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much.
ಈ ಮೂವಿಯಲ್ಲಿ ನಾನೊಂದು ಸುಪಾರಿ ಕಿಲ್ಲರ್ಗೆ ಒಂದು ಇರುವಂಥ ಒಂದು ರೋಲ್ ಮಾಡಿದ್ದೀನಿ. ಟೀಸರಲ್ಲಿ ಆಗಿರ್ಬೋದು, ಟ್ರೈಲರಲ್ಲಿ ಆಗಿರ್ಬೋದು, ಒಂದು ಕೊನೆಗೊಂದು ಡೈಲಾಗ್ ಬರುತ್ತೆ. ಏನಂತಂದರೆ, ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗಕ್ಕೆ ಹುಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಒಬ್ಬ ಮನುಷ್ಯನ ಸೋಲ್ಸೋಕ್ಕೆ ದೊಡ್ಡ ವೆಪನ್ನು ಏನಂತಂದರೆ ಅದು ಪ್ರೀತಿ. ಸೊ ಒಬ್ಬ ಸುಪಾರಿ ಕಿಲ್ಲರ್ನ ಹೆಂಗೆ ಚೇಂಜ್ ಮಾಡುತ್ತೆ, ನನ್ನೊಂದು ಪಾರ್ಟ್ ಅಷ್ಟೇ. ನನ್ನೊಂದು ಇಡೀ ಮೂವಿಯಲ್ಲಿ ನನ್ನೊಂದು ಚಿಕ್ಕ ಪಾರ್ಟ್ ಬರುತ್ತೆ. ನಾನು ಹೆಂಗೆ ಚೇಂಜ್ ಆಗ್ತೀನಿ, ಸೊ ನನ್ನ ಎಥಿಕ್ಸ್ ಹೆಂಗಿರುತ್ತೆ, ಇದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಶಂಕರ್ ಸರ್. ಆ್ಯಂಡ್ ಈ ಮೂವಿ ನನಗೊಂದು ದೊಡ್ಡ ಗಿಫ್ಟ್ ಕೊಟ್ಟಿದೆ. ಅದೇನಂತಂದರೆ, ಇದರ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದು ನಮ್ಮ ಹಂಸಲೇಖ ಸರ್. ಆ ಕೆಲಸ ಆಗಬೇಕಾದ್ರೆ ಅವರಿಗೆ ನನ್ನ ಪರ್ಫಾರ್ಮೆನ್ಸ್ ತುಂಬಾ ಇಷ್ಟ ಆಗಿ ಶಂಕರ್ ಸರ್ ಹತ್ರ ಫೋನ್ ಮಾಡಿಸಿ, ಆಫೀಸಿಗೆ ಬರೋಕ್ಕೆ ಹೇಳಿ ನನಗೆ ಸಿಕ್ಕಿ ಒಳ್ಳೆ ಬ್ಲೆಸ್ ಮಾಡಿದರು. ಅಷ್ಟೇ ಅಲ್ಲದೆ ಅವರಿಗೆ ಒಂದು movie ಮಾಡ್ತಿದ್ದಾರೆ. ಆ ಮೂವಿಯಲ್ಲಿ ನನ್ನನ್ನು ಕಾಸ್ಟ್ ಮಾಡಿ, ನನ್ನನ್ನು ಇತ್ತೀಚೆಗೆ ಒಂದು ವಾರದ ಹಿಂದೆ ವಾಪಸ್ ಕರೆದು ಕಾಸ್ಟ್ ಮಾಡಿದ್ರು. ಸೊ ಸ್ವಲ್ಪ ಲುಕ್ ಇದೆಲ್ಲ ಈಗ ಸ್ವಲ್ಪ ಪ್ರಾಬ್ಲಮ್ ಇದೆ, ಯಾಕೆ ನಾವು ಒಂದು ಮೂರ್ನಾಲ್ಕು movie ಕಮಿಟ್ ಆಗಿರ್ತೀವಿ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಅದಾಗುತ್ತೆ ಇಲ್ಲ ಗೊತ್ತಿಲ್ಲ. ಬಟ್ ಆ ಬ್ಲೆಸ್ಸಿಂಗ್ಸ್ ಆವತ್ತಿಂದ ಸುಮಾರು 4-5 ವರ್ಷದಿಂದ ಇವತ್ತಿಗೂ ನೆನಪಲ್ಲಿ ಇಟ್ಕೊಂಡು ಅವ್ರು ನನ್ನ ಕಾಸ್ಟ್ ಮಾಡಿದ್ದಾರೆ. ಆ ದೊಡ್ಡ ಗಿಫ್ಟ್ ನನಗೆ ಈ ಮೂವಿಯಿಂದ ಸಿಕ್ಕಿದ್ದು. ತುಂಬ ಒಳ್ಳೆ ಕಂಟೆಂಟ್ ಇದೆ movie, ನಾವೆಲ್ಲರೂ ಈ ಮೂವಿನ ನೋಡಿದ್ದೀವಿ. ಒಳ್ಳೆ ಮೇಕಿಂಗ್ ಇದೆ ಮತ್ತು ತುಂಬ ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ. ಕಲೆ ಸರ್ ಆಗಿರ್ಬೋದು, ಧನಂಜಯ ಸರ್ ಆಗಿರ್ಬೋದು, ಕ್ಯಾಮರಾಮ್ಯಾನ್ ಆಗಿರ್ಬೋದು, ಒಂದು ದೊಡ್ಡ ಟೆಕ್ನಿಷಿಯನ್ ಟೀಮ್ ಇರುವಂಥ ನಮ್ಮ ಸುದರ್ಶನ್ ಅವರು ಇದ್ದಾರೆ, DOP ಅವರು. ಸೊ ತುಂಬ ಟೆಕ್ನಿಷಿಯನ್ಸ್ ಅಲ್ಲಿ ತುಂಬ ಚೆನ್ನಾಗಿದ್ದಾರೆ, ಒಳ್ಳೊಳ್ಳೆ ಆ್ಯಕ್ಟರ್ಸ್ ಇದ್ದಾರೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ. ಪ್ರಸನ್ನ ಆಗಿರ್ಬೋದು, ಸುಜಿತ್ ಆಗಿರ್ಬೋದು, ಹೆಸರು ಮರ್ತು ಬಿಡ್ತೀನಿ, ನಿಷ್ಕಲ್ ಆಗಿರ್ಬೋದು, ಎಲ್ಲರೂ ಒಂದು ಒಳ್ಳೆ ಅಟೆಂಪ್ಟ್, ಒಂದು ನಾವೆಲ್ಲ ಜೋಶಾಗಿ ಕೆಲಸ ಮಾಡಿದಂಥ movie soulmates ಪರಿಸರ ಪ್ರೇಮಿ ಇದೇ 19ನೇ ತಾರೀಕು ಬರ್ತಾ ಇದೆ. ನಾವೆಲ್ಲರೂ ಥಿಯೇಟರ್ಗೆ ಬರ್ತೀವಿ. ಕನ್ನಡ ಮೂವಿನ ಥಿಯೇಟ್ರಲ್ಲೇ ನೋಡಿ. ಮೊನ್ನೆ 12 ತಾರೀಕಿಗೆ ಸುಮಾರು 12 movie ರಿಲೀಸ್ ಆಗಿಬಿಟ್ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮ್ ಯಾರಿಗೂ ಆಗೋದು ಬೇಡ, ಸ್ವಲ್ಪ ಕಮ್ಮಿ ಮೂವೀಸ್ ಬಂದು ಎಲ್ರಿಗೂ ಥಿಯೇಟರ್ ಸಿಗುವಂಗಾಗಲಿ. So thank you, thank you very much.
ಅದಕ್ಕೆ ನಾಯಕ ನಟ ಒಬ್ಬರೇ, ನಾನೊಂದು ವಿಶೇಷ ಪಾತ್ರದಲ್ಲಿ ಇದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
Okay, so
ಸೊ ಈ ಸಿನಿಮಾ ಶುರುವಾದಾಗಲೂ ಅಷ್ಟೇ, ಶಂಕರ್ ಸರ್ ಬಗ್ಗೆ ನಾನು ಹಿಂದೆ ಕೂಡ ಹೇಳಿದೆ, ಆಡಿಷನ್ ಮಾಡಿ ಒಂದು ನೀಟಾಗಿರೋ ಒಂದು ಪ್ರಾಸೆಸ್ ಮಾಡಿಬಿಟ್ಟು ಎಲ್ಲರನ್ನೂ ಕಾಸ್ಟ್ ಮಾಡಿದ್ರು. ಆ್ಯಂಡ್ ಅವತ್ತಿದ್ದ ಎನರ್ಜಿ ಇವತ್ತು ಕೂಡ ಅವರಿಗೆ ಅದೇ ರೀತಿ ಎನರ್ಜಿ ಇದೆ. ಸಿನಿಮಾ ಬಗ್ಗೆ ಹೆಚ್ಚೇನು ಹೇಳಲ್ಲ, 19ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಮಾಧ್ಯಮ ಮಿತ್ರರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ವಿಷಯ ಚೆನ್ನಾಗಿ ಮುಟ್ಸಿ ಎಲ್ರಿಗೂ. ಆ್ಯಂಡ್ ಹೆಚ್ಚು ಜನ ಕನ್ನಡ ಸಿನಿಮಾ ನೋಡೋದಕ್ಕೆ ಥಿಯೇಟ್ರಿಗೆ ಬರೋ ಥರ ಆಗಲಿ. Thank you so much.
thank you.
ನನ್ನ ಹೆಸರು ಯಶ್ವಿಕಾ ನಿಷ್ಕಲಾ ಅಂತ. ಸೊ ಯಾ, ನಮ್ಮ ಸಿನಿಮಾ ಸೋಲ್ಮೇಟ್ಸ್ ಇದೇ 19ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅಂಡ್ ನನ್ನ ಪಾತ್ರದ ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಪಾತ್ರದ ಹೆಸರು ಬಂದು ಭೂಮಿ ಅಂತ. ಸೊ ನನ್ನ ಪೇರೆಂಟ್ಸ್ ಜೊತೆ, ಅಂದ್ರೆ ನಾನು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ಕೊಂಡಿರೋದು ಮಂಜುಳಾ ರೆಡ್ಡಿ ಮ್ಯಾಮ್ ಮತ್ತೆ ನವೀನ್ ಡಿ ಪಾಟೀಲ್ ಸರ್ ನಮ್ಮ ಪೇರೆಂಟ್ಸು. ಸೊ ಅವ್ರ ಜೊತೆ ನನ್ನ ಮಗಳು, ಅಪ್ಪ ಅಮ್ಮ ಎಮೋಷನ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಅರುಣಾ ಬಾಲರಾಜ್ ಮ್ಯಾಮ್ ಆಗಿರ್ಬೋದು, ಶ್ರೀಜಿತ್ ಅವರಾಗಿರ್ಬೋದು, ಯಶ್ ಶೆಟ್ಟಿ ಸರ್ ಆಗಿರ್ಬೋದು, ಅಂಡ್ ಆಲ್ the villains. ನಾನು ಮೇನ್ಲಿ ಏನಂದ್ರೆ ವಿಲ್ಲನ್ಸ್ ಅವ್ರ ಜೊತೆ ತುಂಬಾ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಕ್ಕಷ್ಟೇ ಅವರು ಖಡಕ್ಕಾಗಿ ಕಾಣ್ಬೋದು, ಬಟ್ ಆಕ್ಚುಲಿ ಹೇಳ್ಬೇಕಂದ್ರೆ they are all the sweetest ಅಂತ ಹೇಳ್ಬೋದು. ನಾನು ಒಬ್ಳೇ ಹುಡುಗಿ ಇದ್ದಿದ್ರಿಂದ ಎಲ್ಲರೂ ನನ್ನ ತುಂಬಾ ಚೆನ್ನಾಗಿ ಕೇರ್ ಮಾಡಿದ್ರು, ಚೆನ್ನಾಗಿ ನೋಡ್ಕೊಂಡ್ರು. ಅಂಡ್ ಅವಾಗ ನಾನು ಯಂಗ್ ಕೂಡ ಇದ್ದೆ ಅಲ್ಲ, ಸೊ ಯಾ, ತುಂಬಾ ಅಲ್ಲ ವಯಸ್ಸ ಇನ್ನೂ ಒಂದೆರಡು ವರ್ಷ ಚಿಕ್ಕವಳಿದ್ದೆ. ಸೊ ಏನೇ ತಪ್ಪಿದ್ರು ಅಥವಾ ಏನೇ ಕರೆಕ್ಷನ್ಸ್ ಇದ್ರು, ಇಂಪ್ರೂವ್ಮೆಂಟ್ಸ್, because ನನ್ನ ಕ್ಯಾರೆಕ್ಟರ್ ಬಂದು all kind of emotions mix ಇದೆ. ನಾನು ಬರೀ ಎಮೋಷ್ನಲ್ ಅಂತ ಹೇಳಕ್ಕಾಗಲ್ಲ, ಲವ್ ಅಂತ ಹೇಳಕ್ಕಾಗಲ್ಲ. ಸೊ ಅವಳದೊಂದು ಟೆಂಪೋ ಇದೆ. ಸೊ ಅದನ್ನ ಒಳ್ಳೆ ರೀತಿಲಿ ನಾನು ಪೋರ್ಟ್ರೇ ಮಾಡೋದಕ್ಕೆ ನನಗೆ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ Hamsalekha sir music. So last time ಹೇಳಿದೆ, ನಂದು ಒಂದು ಸಾಂಗ್ ರಿಲೀಸ್ ಆಗುತ್ತೆ, ನೆಕ್ಸ್ಟ್ ಟೈಮ್ ಬಂದು ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ. ಬಟ್ ಇನ್ನೂ ನನ್ನ ಸಾಂಗ್ ರಿಲೀಸ್ ಆಗಿಲ್ಲ. ಸೊ ಆಲ್ಮೋಸ್ಟ್ ಮೇ ಬಿ ಇನ್ನೊಂದು 2-3 ಡೇಸಲ್ಲಿ ರಿಲೀಸ್ ಆಗುತ್ತೆ. ಆ್ಯಂಡ್ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನೀವೆಲ್ಲರೂ ಆ ಸಾಂಗ್ ನೋಡಲಿ ಅಂತ. ಆ್ಯಂಡ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿರತಕ್ಕಂಥ ಶಂಕರ್ ಸರ್, ನಮ್ಮ ಸಿನಿಮಾ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಅವರು. ಆ್ಯಂಡ್ ನಂಗೆ ಆಡಿಷನ್ ಮಾಡಿದಾಗ್ಲೂ ನಂಗೆ ಸರ್ ಹೇಳಿದ್ ಒಂದೇ, ಈ ಮೂವಿಲಿ ನಿಂಗೆ ತುಂಬ ಒಳ್ಳೆ ಸ್ಪೇಸ್ ಇದೆ ನಿನ್ನ ಕ್ಯಾರೆಕ್ಟರ್ಗೆ, ನೀನು ಒಳ್ಳೆ ರೀತಿ ಹೇಗೆ ಪೋರ್ಟ್ರೇ ಮಾಡ್ಕೊಂತೀಯ ನಿನ್ನ ಕ್ಯಾರೆಕ್ಟರ್ನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ್ಯಂಡ್ ಪ್ರಿವ್ಯೂ ನೋಡಿದಾಗ ನನಗೆ ಅನಿಸ್ತು, ಎಸ್, I think ನಾನು ಜಸ್ಟಿಸ್ ಮಾಡಿದ್ದೀನಿ ಕ್ಯಾರೆಕ್ಟರ್ಗೆ. ಅವಾಗಿದ್ದಿದ್ದ ಮೆಚುರಿಟಿ ಪರ್ಫಾರ್ಮೆನ್ಸ್ ವೈಸ್ ನಾನು ಜಸ್ಟಿಸ್ ಮಾಡಿದ್ದೀನಿ ಈ ಪ್ರಾಜೆಕ್ಟ್ಗೆ ಅಂತ ಅನ್ಕೊಂತೀನಿ. ಆ್ಯಂಡ್ ನೀವೆಲ್ಲರೂ ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ಥಿಯೇಟರ್ಗೆ ಬಂದೇ ನಮ್ಮ ಸಿನಿಮಾ ನೋಡಿ. ಆ್ಯಂಡ್ ನಮ್ಮೆಲ್ಲರಿಗೂ ನಾವು ಹೇಗೆ ಮಾಡಿದ್ದೀವಿ, ಎಲ್ಲ ನ್ಯೂ ಕಮರ್ಸ್ ನಾವು ಹೇಗೆ ಮಾಡಿದ್ದೀವಿ ಅಂತ ನಮಗೆ ಹೇಳಿ, ಅದರಿಂದ ನಾವು ಕಲ್ತ್ಕೊಂತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ DOP sir Krishna sir ಇದ್ದಾರೆ. ಆ್ಯಂಡ್ ಇನ್ನೊಬ್ರು ನಾವು ಮಾಡಿದಾಗ DOP Gangu sir ಅಂತ ಆಗಿರ್ಬೋದು. ಇವರೆಲ್ಲರೂ ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much. So please, ಇದೇ 19ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ
ಮೊದಲನೇ ಸಿನಿಮಾ ಇದು. ಸಿನಿಮಾ ಕತೆ ಹೇಗೆ ಚೆನ್ನಾಗಿದೆಯೋ ಲೊಕೇಶನ್ಸು ಅಷ್ಟೇ ಚೆನ್ನಾಗಿತ್ತು. ಜೊತೆಗೆ ಟೀಮ್ ವರ್ಕ್ ತುಂಬ ಚೆನ್ನಾಗಿತ್ತು. ಮೀಡಿಯಾ ಸಪೋರ್ಟ್ ಇಲ್ಲಿ 19ನೇ ತಾರೀಕು ರಿಲೀಸ್ ಆಗ್ತಿದೆ. ಎಲ್ಲ ಒಳ್ಳೆಯದಾಗಲಿ. ಧನ್ಯವಾದ.
Thank you sir, thank you.
Final ಬಂದಿದ್ದೀವಿ, ಸ್ವಲ್ಪ ಟೆನ್ಷನ್ ಇದೆ. 19th release ಆಗ್ತಾ ಇದೆ. ಆಲ್ಮೋಸ್ಟ್ 99% ವರ್ಕ್ ಮುಗಿಸಿದ್ದೀವಿ. ಇನ್ನೆಲ್ಲ ನಿಮ್ಮ ಕೈಲಿದೆ. ನೀವು ಹೇಗೆ ಈ ಸಿನಿಮಾನ ಪ್ರಮೋಟ್ ಮಾಡ್ತೀರಾ, ಮೀಡಿಯಾದವರು, ನಮ್ಮ ಸ್ನೇಹಿತರು, ನಮ್ಮ ಫ್ಯಾಮ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಖಂಡಿತ ಮೋಸ ಆಗಲ್ಲ ಅನಿಸುತ್ತೆ ನಿಮ್ಗೆ ಈ ಸಿನಿಮಾ ಬಂದು. ಆ ರೇಂಜ್ಗೆ ಒಂದು ಮಾಡಿದ್ದೀವಿ ನೋಡಿ. ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, ಏನು ಅನ್ಕೋಬೇಡಿ. 19th release ಆಗ್ತಾ ಇದೆ.
ಎಷ್ಟು ಎಷ್ಟು ಥಿಯೇಟ್ರ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ನೋಡೋಣ ಸರ್. ಸರ್, ಆಲ್ಮೋಸ್ಟ್ ಮಾಲಲ್ಲಿ ಎಲ್ಲ ಕಡೆ ಇರುತ್ತೆ. ಸಿಂಗಲ್ ಥಿಯೇಟರ್ ಆಲ್ರೆಡಿ ಸ್ವಪ್ನ ಓಕೆ ಆಗಿದೆ, ವೀರೇಶ್ ಇನ್ನೂ ಮಾತಾಡ್ತಾ ಇದ್ದೀವಿ ಸರ್. ಇಷ್ಟೆಲ್ಲ ಫೈನಲ್.
ಡಿಸ್ಟ್ರಿಬ್ಯೂಷನ್?
ಡಿಸ್ಟ್ರಿಬ್ಯೂಷನ್ ನಮ್ಮದೇ ಸರ್.
ನೀವೇ ಮಾಡ್ತಾ ಇದ್ದೀರಾ?
ಹಾಂ, ಮಾತಾಡೋಣ
ಅಷ್ಟು.
ಆಕ್ಚುಲಿ ಯಾವಾಗ ಸ್ಟಾರ್ಟ್ ಆಗಿತ್ತು ಸಿನಿಮಾ?
ಸರ್, ಆಮೇಲೆ ಮಾತಾಡೋಣ. ಕ್ವಶನ್ ಇಂಟ್ರಾಕ್ಷನ್ ಬರ್ತೀವಿ.
ಇಂಟ್ರಾಕ್ಷನ್ ಬರ್ತಾರೆ.
ಎಲ್ಲರೂ ಸಪೋರ್ಟ್ ಮಾಡಿ ಮೀಡಿಯಾದವರೆಲ್ಲ. ನೀವೇ ನೋಡಿದ್ದೀರಾ ಈಗ ಹಂಸಲೇಖ ಸರ್ ಕೊಟ್ಟಿರ್ತಕ್ಕಂಥ ಸಾಂಗ್ಸ್ ಹೇಗೆ ಬಂದಿದೆ, ಮತ್ತು ಟೀಸರ್ ಕೂಡ ಬಿಟ್ಟಿದ್ದೀವಿ, ಟ್ರೈಲರ್ ನೋಡಿದ್ದೀರಾ.
ಹಾಂ, ಇದೆ.
ಮೀಡಿಯಾದವರು ಸ್ವಲ್ಪ ತುಂಬ ಸಪೋರ್ಟ್ ಮಾಡಿ, ಎಲ್ಲರಿಗೂ ಮಾಡ್ದಂಗೆ ನಮಗೂ ಕೂಡ. Thank you sir.
Salt ಇದು.
ಕೆಳಗಡೆ ಸ್ವಲ್ಪ ಕುತ್ಕೊಂಡ್ಬಿಡಿ, ಫುಲ್ ಉದ್ದ ಆಗಿದೆ, ಟ್ರೈನ್ ತರ ಆಗ್ಬಿಟ್ಟಿದೆ.
ಏ, ಒಂದು ನಿಮಿಷ ಇರಲಿ ಇದು. ಇವಾಗ ಯಾರು ಬೇಕಾದ್ರೂ ಒಂದಷ್ಟು ಲೈನ್ ಕೂತ್ಕೋಬೋದು.
ಎಲ್ಲ ಯಾವ ಸೋಷಿಯಲ್ ಮೀಡಿಯಾ ಇಲ್ದಿದ್ದ ಕಾಲದಲ್ಲಿ.